ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ನಾನಿವತ್ತು ತಿಂಡಿಗೆ ನೆನ್ನೆದು ಸ್ವಲ್ಪ ಇಡ್ಲಿದು ಸಂಪಣ ಇತ್ತಲ್ವ, ಅದಕ್ಕೇನೆ ಒಂದು 2-3 ದೋಸೆ ಆಗ್ತಿತ್ತು. ತಿಂಡಿಗೆ ಇವಾಗ ಅದನ್ನೇ ಹಾಕೊಳ್ಳೋಣ ಅಂತ ಹೇಳ್ಬಿಟ್ಟು ದೋಸೆಗೆ ಸ್ವಲ್ಪ ಮಟ್ಟಿಗೆ ಚಟ್ನಿ ಮಾಡ್ಕೊಳ್ಳೋಣ ಅಂತೇಳಿ ಚಟ್ನಿಗೂ ಕೂಡ ರೆಡಿ ಮಾಡ್ಕೋತಿದ್ದೆ. ಇವತ್ತು ಸಹ ಡೈರೆಕ್ಟಾಗಿ ಫ್ರೆಶ್ ಅಪ್ ಆಗಿ ಆಮೇಲೆ ಅಡುಗೆ ಮನೆಗೆ ಬಂದೆ. ನಮ್ಮ ಪುಟ್ಟಪ್ಪ ಅವರು ನೋಡಿ ಎದ್ದು ಕಡಲೆ ಬೀಜ ಹುರಿದಿದ್ನಲ್ಲ ಅದನ್ನು ಕೊಡು ಮಮ್ಮಿ ಅಂದ. ಅವನಿಗೊಂದೆರಡು ಕೊಟ್ಟೆ, ಕೂತ್ಕೊಂಡಿದ್ದ. ಕೆಲವೊಂದೊಂದು ಸರಿ ಹಿಂಗೇನೆ, ಕೆಲವೊಂದು ಸಲ ಆರಾಮಾಗಿ ಆಟ ಆಡ್ಕೊಂಡಿದ್ದಾಗ ಹೋಗಿ ಹೊರಗಡೆ ಆಟ ಆಡ್ತಾನೆ. ಇನ್ನು ಕೆಲವೊಂದು ಸರಿ ಪಕ್ಕಕ್ಕೆ ಬಂದು ಅಮ್ಮ ಅಂತ ಅಳೋದ್ರಲ್ಲೇ ಇರ್ತಾನೆ. ಹೇಗೆ ಅಂತೇಳಿ ಸ್ವಲ್ಪ ಮಟ್ಟಿಗೆ ಬೇಕಾಗಿತ್ತು ಒಂದು 4-5 ಎಸಳು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಕಾಯಿ ತುರಿ, ಒಂಚೂರೇ ಚೂರು 1 ಸ್ಪೂನಷ್ಟು ಹುರುಗಡಲೆ, 1 ಸ್ಪೂನಷ್ಟು ಕಡಲೆ ಬೀಜ, ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ ಸೊಪ್ಪಿರಲಿಲ್ಲ, ಹಾಗಾಗಿ ಇಷ್ಟನ್ನು ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡು ಒಂದು ಸಣ್ಣ ಬೌಲ್ಗೆ ಹಾಕೊಂಡು ಅದನ್ನು ಮಿಕ್ಸ್ ಕೂಡ ಮಾಡ್ಕೋತಾ ಇದ್ದೀನಿ. ಈ ಕಡೆಗೆ ತವಾ ಕೂಡ ಕಾಯೋದಕ್ಕೆ ಇಟ್ಕೊಂಡಿದ್ದೆ, ದೋಸೆ ಕೂಡ ಹಾಕೋತಾ ಇದ್ದೆ. ದೋಸೆ ಚೆನ್ನಾಗಿ ಬರ್ತಾ ಇತ್ತು ಫ್ರೆಂಡ್. ಅದಕ್ಕೆ ಮೇಲೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪನೂ ಬಳಸ್ಕೋಬೋದು, ಬಟ್ ನಮ್ಮ ಸಚ್ಚುಗೆ ತುಪ್ಪ ಹಾಕಿದ್ರೆ ಆಗಲ್ಲ, ಅವನಿಗೆ ಸ್ವಲ್ಪ ನೆಗಡಿ ಕೆಮ್ಮು ಥರ ಆಗೋಗುತ್ತೆ. ಜೊತೆಗೆ ಅವನಮ್ಮ ಹೊಟ್ಟೆ ಹಶ್ವಾಗ್ತಿದೆ ಅಂತ ಹೇಳ್ಬಿಟ್ಟು ಅವನಿಗೂ ಬಿಸಿ ಬಿಸಿಯಾಗಿ ಅಲ್ಲೇ ಹಾಕಿ ಹಾಕಿ ಕೊಡ್ತಾ ಇದ್ದೆ, ಅವನು ಅದನ್ನೇ ತಿನ್ಕೊಂಡ. ನಂತರ ರಾತ್ರಿದು ಉಪ್ಸಾರು ಸ್ವಲ್ಪ ಇತ್ತಲ್ವ, ಅದಕ್ಕೆ ಒಂದು ಸ್ವಲ್ಪ ಇದ್ದಿದ್ದು ಸಂಪಣ ತಿಂಡಿಗೆ ಅಷ್ಟೇ ಆಗ್ತಿತ್ತು. ನಾನು ಒಂದೆರಡು ದೋಸೆ ತಿಂದೆ. ಇನ್ನು ಮಿಕ್ಕಿ ಸ್ವಲ್ಪ ರೈಸ್ಗೆ ತುಪ್ಪ ಮತ್ತು ಚಟ್ನಿ, ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಚಟ್ನಿ ಹಾಕೊಂಡು ತಿಂದರೆ ಸಖತ್ತಾಗಿರುತ್ತೆ. ಸೊ ನಾನು ಅದೇ ಥರ ಹಾಕೊಂಡು ತಿಂತಾ ಇದ್ದೆ. ನಂತರ ಇದು ಸಂಜೆ ಬ್ಲಾಗ್ ಕಂಟಿನ್ಯೂ ಆಗುತ್ತೆ ಫ್ರೆಂಡ್ಸ್. ಮಿಲ್ಕಿ ನಾನು ಬರ್ತಿದ್ದಾಗೆ ಇವತ್ತು ಅಂದರೆ ನಮ್ಮ ಓನರ್ ಮನೆ ನಾಯಿ ಮರಿ ಇದೆ, ಅದನ್ನಂತೂ ತುಂಬ ಚೆನ್ನಾಗಿ ಕೇರ್ ಮಾಡ್ತಾರೆ. ಎಷ್ಟು ಚೆನ್ನಾಗಿ ನೋಡ್ಕೋತಾರೆ ಅಂತಂದರೆ ನಾನು ಇದೇ ಫಸ್ಟ್ ಟೈಮ್ ನೋಡಿದ್ದು. ಹೇಳಬೇಕು ಅಂದರೆ ಅವ್ರು ಇಷ್ಟು ಚೆನ್ನಾಗಿ ನೋಡ್ಕೊಳ್ಳೋದನ್ನ. ಅದಕ್ಕೆ ಸಪ್ರೇಟ್ ಅಡುಗೆ ಮಾಡ್ತಾರೆ, ಅದಕ್ಕೆ ಎಲ್ಲ ರೀತಿಯಲ್ಲೂ ಸಪ್ರೇಟ್ ಸಪ್ರೇಟು ಸ್ಪೆಸಿಫಿಕ್ ಆಗಿ. ಅದಕ್ಕೇನೋ ಅವ್ರು ಬೆಳ್ಳುಳ್ಳಿ ಕೊಡಲ್ಲ, ಏನಕ್ಕೆ ಅಂತಂದರೆ ಏನೋ ಲಿವರ್ ಪ್ರಾಬ್ಲಮ್ ಆಗುತ್ತೆ ಅಂತ ಏನೋ ಬೆಳ್ಳುಳ್ಳಿ ಕೊಡೋದಿಲ್ಲ. ಬಂದು ಹೋದ್ಲ ಅವಳು. ನಾನು ಸ್ವಲ್ಪ ಹೊತ್ತು ಅದು ಇದು ನೋಡಿ ಫೋನ್ ನೋಡ್ತಾ ಇದ್ದೆ. ನಂತರ ಅಡುಗೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವತ್ತಿನ ರಾತ್ರಿ ಊಟಕ್ಕೆ ಹುರಿದವರೆ ಕಾಳು ಹಾಕಿ ಸಾಂಬಾರು ಮಾಡಿಬಿಟ್ಟು ಮುದ್ದೆ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ತಾ ಇದ್ದೀನಿ. ಅವರೆಕಾಳನ್ನ ಸುಮಾರಾಗಿ ಒಂಚೂರು ಸ್ವಲ್ಪ ಬ್ರೌನ್ ಆಗೋ ಥರ ಹುರ್ಕೋಬೇಕು. ಹುರಿದಾದ್ಮೇಲೆ ಸ್ವಲ್ಪ ನೀರು ಹಾಕಿ ಅದು ಚೆನ್ನಾಗಿ ನೆನೆಲಿ ಅಂತ ಬಿಡಬೇಕು. 5 ನಿಮಿಷ ಆದರೂ ಆಯಿತು, 10 ನಿಮಿಷ ಆದರೂ ಆಯಿತು. ಇದು ಒಣಕಾಳಲ್ವಾ, ನಮ್ಮ ಕಡೆ ಎಲ್ಲ ಅವರೆಕಾಳು, ಬಟಾಣಿ ಕಾಳು, ಕಡಲೆಕಾಳೆಲ್ಲ ನೆನೆಸ್ಬಿಟ್ಟು ಸಾಂಬಾರು ಮಾಡ್ತಾರೆ. ಮಸಾಲೆ ಹಾಕಿ, ಮಟನ್ ಮಸಾಲೆ ಅಥವಾ ಚಿಕನ್ ಮಸಾಲೆ ಹಾಕ್ಬಿಟ್ಟು ಸಾಂಬಾರು ಮಾಡ್ತಾರೆ, ಅದು ಕೂಡ ಚೆನ್ನಾಗಿರುತ್ತೆ. ಇದು ಹುಳಿಕಾಳು ಹುಳಿ ನಾವು ಹೇಗೆ ಮಾಡ್ತೀವಿ ನಾನು ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದೆ ಅಲ್ವಾ, ಅದೇ ಥರ ಇದು ಹುರಿದವರೆಕಾಳು ಹುಳಿ ಅಂತ ಹೇಳ್ಬಿಟ್ಟು ಕಾಳು ನೆನೆಯಕ್ಕೆ ಇಟ್ಬಿಟ್ಟು ನಾನು ಈ ಕಡೆ ಒಗ್ಗರಣೆಗೆ ಅಂತೇಳಿ ಈರುಳ್ಳಿನೂ ಕೂಡ ಕಟ್ ಮಾಡಿ ಇಟ್ಕೋತಾ ಇದ್ದೆ. ಅದ್ರ ಜೊತೆಗೆ ಸ್ವಲ್ಪ ಕಾಯಿ ತುರಿನೂ ಕೂಡ ಇಟ್ಕೋತಾ ಇದ್ದೆ. ನಾನು ಈ ಥರ ಹುರಿದವರೆಕಾಳು ಹುಳಿ ಮತ್ತು ಹುಳಿಕಾಳು ಹುಳಿ ಮಾಡೋದು ಯಾವಾಗ ಅಂದರೆ ಮನೆಯಲ್ಲಿ ತರಕಾರಿ ಏನೂ ಇಲ್ಲ ಅಂದಾಗ, ತರಕಾರಿ ಕೂಡ ಏನೂ ಇರಲಿಲ್ಲ, ಹಾಗಾಗಿ ಇರೋದ್ರಲ್ಲೇ ಅಡ್ಜಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಿದ್ದೆ. ಇನ್ನೇ ನೆಕ್ಸ್ಟ್ ವೀಕ್ ತೊಗೊಂಡ್ರಾಯ್ತು, ಈ ವೀಕ್ ಮುಗೀತಲ್ವಾ, ಹಾಗಾಗಿ ಇದರಲ್ಲೇ ಅಡ್ಜಸ್ಟ್ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ತಿದ್ದೆ.
ಮಕ್ಕಳನ್ನ ಸ್ಕೂಲ್ಗೆ ಹಾಕೋದಿಕ್ಕೆ ಸರಿಯಾದ ವಯಸ್ಸು ಯಾವುದು ಅನ್ನೋದು ನಿಮ್ಗೇನಾದ್ರೂ ಗೊತ್ತಾ? ಅದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ನಾನು ಕೆಲವೊಂದು ಕಡೆ ನೋಡಿದ ಪ್ರಕಾರ ಮತ್ತು ಕೆಲವೊಂದು ರಿಸರ್ಚ್ಗಳನ್ನ ನೋಡಿದ ಪ್ರಕಾರ, ಕೇಳಿದ ಪ್ರಕಾರ ನನಗೆ ಗೊತ್ತಾಗಿದ್ದು 2ರಿಂದ 2.5 ವರ್ಷ ಆದಮೇಲೆ ಮಕ್ಕಳನ್ನ ಅದು ಇತ್ತೀಚಿನ ದಿನಗಳಲ್ಲಿ ಹಾಕ್ಬೋದು ಸ್ಕೂಲಿಗೆ ಅಂತ. ಯಾಕೆ ಮುಂಚೆ ಎಲ್ಲ ಏನಾಗ್ತಿತ್ತಪ್ಪ ಅಂತಂದರೆ ಎಲ್ಲ ಜಾಯಿಂಟ್ ಜಾಯಿಂಟ್ ಫ್ಯಾಮಿಲಿ ಇರ್ತಿತ್ತು, ಜಾಸ್ತಿ ಜನ ಇರ್ತಾಯಿದ್ರು ಫ್ಯಾಮಿಲಿನಲ್ಲಿ. ಸೊ ಗಂಡ ಹೆಂಡತಿ ಕೂಡ ಆಲ್ಮೋಸ್ಟ್ ಮನೆಯಲ್ಲೇ ಇರ್ತಾಯಿದ್ರು. ಮಕ್ಕಳನ್ನ ನೋಡಿಕೊಂಡು ಮಕ್ಕಳು ಆಟ ಪಾಠ ಆಡ್ಕೊಂಡು ಒಂದು 6 ವರ್ಷ ಆಗೋವರೆಗೂ ಕೂಡ ಆಟ ಆಡ್ಕೊಂಡೆ, ಇಲ್ಲಾಂದ್ರೆ ಅಂಗನವಾಡಿಗೆ ಹೋಗಿ ಬಂದು ಆರಾಮಾಗಿ ಆಟ ಆಡ್ಕೊಂಡಿರ್ತಾ ಇದ್ರು. ಅಕ್ಕಪಕ್ಕ ಮನೆಯೆಲ್ಲ ತುಂಬ ಚೆನ್ನಾಗಿರ್ತಿತ್ತು. ಸೊ ಚೆನ್ನಾಗಿ ಆಟ ಆಡ್ಕೊಂಡಿರ್ತಾ ಇದ್ರು. ಇತ್ತೀಚಿನ ದಿನಗಳಲ್ಲಿ ಏನಾಗಿದೆಯಪ್ಪ ಅಂತಂದ್ರೆ, ಮನೆಯಲ್ಲಿ ಗಂಡ ಹೆಂಡತಿ ಮಕ್ಕಳು ಅಷ್ಟೇ, ಗಂಡ ಹೆಂಡತಿ ಮಗು ಅಷ್ಟೇ. ಅದರಲ್ಲೂ ಗಂಡ ಹೆಂಡತಿ ಇಬ್ಬರು ಕೂಡ ಕೆಲ್ಸಕ್ಕೆ ಹೋಗುವಂತಹ ಪರಿಸ್ಥಿತಿ. ಹಾಗಾಗಿ ಮಕ್ಕಳನ್ನ ಸ್ಕೂಲ್ಗೆ ಹಾಕಬೇಕು ಅಂತಾನೆ ಪ್ಲಾನ್ ಮಾಡ್ಕೋತಾರೆ. ಹಾಗಾದ್ರೆ ಇದು ಈ ಥರ ಸ್ಕೂಲ್ಗೆ ಹಾಕೋದು ಸರಿನಾ? ಮುಂಚೆಲ್ಲ ಆ ಥರ ಹಾಕ್ತಿದ್ರು, ಇವಾಗ ಈ ಥರ ಹಾಕೋದು ಸರಿನಾ ಅಂತಂದರೆ, ಇತ್ತೀಚಿನ ದಿನಗಳ ಬೆಳವಣಿಗೆಯನ್ನು ನೋಡಿದ್ರೆ ಸ್ಕೂಲ್ಗೆ ಹಾಕೋದು ಸರಿನೇ. ಯಾಕೆ ಅಂತ ಅಂದರೆ ಅಲ್ಲಿ ಹಳ್ಳಿ ವಾತಾವರಣ 100% ಇರೋದಿಲ್ಲ. ಯಾಕಂದರೆ ಅಲ್ಲಿ ಎಲ್ಲ ಹೊಸ ಜನಗಳಿರ್ತಾರೆ, ಹೊಸ ಮುಖಗಳಿರುತ್ತೆ. ಮಕ್ಕಳನ್ನ ಆರಾಮಾಗಿ ಹಳ್ಳಿನಲ್ಲಿ ನಾವು ಬಿಟ್ಟು ಇರ್ತೀವಲ್ಲ, ಆ ಥರ ಹಳ್ಳಿನಲ್ಲಿ ಬಿಟ್ಟಿರೋ ಥರ ಇಲ್ಲಿ ಆರಾಮಾಗಿ ಬಿಟ್ಟಿಲ್ಲ, ಆಟ ಆಡ್ಕೊಂಡಿರಲಿ ಅಂತ ಹೇಳ್ಬಿಟ್ಟು ಬಿಟ್ಟಿರೋದಕ್ಕಾಗಲ್ಲ. ಆ ಹೊರಗಡೆಗೆ ಯಜಮಾನರು ಕೆಲ್ಸಕ್ಕೆ ಹೋಗ್ಬಿಟ್ರಪ್ಪ ಅಂತಂದರೆ ಒಳಗಡೆ ಬಾಗ್ಲಾಕೊಂಡು ಮಗುನು ಕೂಡ ಒಳಗಡೆ ಕೂಡಾಕೊಂಡು ಎಷ್ಟೊತ್ತವರೆಗೂ ಅಂತ ಒಬ್ಬರು ಮಗುನ ಒಂದು ಮಗುನ ಬೆಳಿಗ್ಗೆ ಸಂಜೆವರೆಗೂ ಆಟ ಆಡ್ಸೋಕ್ಕಾಗತ್ತಾ? ಬಟ್ ಆಗಲ್ಲ. ಅದ್ರ ಬದಲು TV ಹಾಕೊಡೋದು, ಫೋನ್ ಇಟ್ಕೊಡೋದು, ಇನ್ನೇನೋ ಒಂದು ಮನೆ ಒಳಗಡೆ ಕೂಡ ಹಾಕೊಂಡ್ರೆ ಆ ಮಗುವಿನ ಮೇಲೆ ಎಷ್ಟು ಕೆಟ್ಟದಾದಂಥ ಪರಿಣಾಮ ಬೀರ್ಬೋದಲ್ವಾ. ಅದು ಈ ಮಗು ಈಗ ಒಂದು 2 ವರ್ಷ 2.5 ವರ್ಷ ಅಂತಂದರೆ ಮಗು ಚೆನ್ನಾಗಿ ಮಾತು ಕಲಿಯುವಂಥದ್ದು, ಬೇರೆ ಮಕ್ಳುಗಳ ಜೊತೆ ಮಿಂಗಲ್ ಆಗುವಂತಹ ಸಂದರ್ಭ ಇರೋದ್ರಿಂದ ಸ್ಟಾರ್ಟಿಂಗ್ ಸ್ಟೇಜ್ ಬೆಳವಣಿಗೆದಲ್ವಾ. ಈ ಟೈಮಲ್ಲಿ ಮಕ್ಕಳನ್ನ ಸ್ಕೂಲ್ಗೆ ಹಾಕೋದ್ರಿಂದ ಟೀಚರ್ಸ್ ಸ್ಕೂಲಲ್ಲಿ ಮೊದಲೇ ಡಿಸಿಪ್ಲಿನ್ಸ್ ಎಲ್ಲ ಚೆನ್ನಾಗಿ ಹೇಳ್ಕೊಡ್ತಾರಲ್ವಾ, ಆ ಬೇರೆ ಮಕ್ಳುಗಳ ಜೊತೆ ಬೆರೀತಾರೆ. ಟೀಚರ್ಸ್ ಕೂಡ ಅವ್ರಿಗೆ ಯಾವ ರೀತಿನಲ್ಲಿ ಗೈಡ್ ಮಾಡಬೇಕು ಅಂತ, ಅದರಲ್ಲೂ ಇತ್ತೀಚಿನ ದಿನಗಳಲ್ಲಿ ಟೀಚರ್ಸ್ ಎಲ್ಲ ಕೆಲವು ತುಂಬ ಚೆನ್ನಾಗಿ ಟ್ರೈನಿಂಗ್ ಆಗಿರುವಂಥ ಟೀಚರ್ಸ್ ಎಲ್ಲ ಸಿಗ್ತಾರೆ. ಸೊ ಮಕ್ಕಳನ್ನ ಈ ಟೈಮಲ್ಲಿ ಸ್ಕೂಲ್ಗೆ ಹಾಕೋದ್ರಿಂದ ಅವರ ಬೆಳವಣಿಗೆ ತುಂಬ ಚೆನ್ನಾಗಾಗುತ್ತೆ, ಚೆನ್ನಾಗಿ ಮಾತಾಡೋದು ಕಲಿತಾರೆ. 1 2 3 4 ಒಂದು 10ರವರೆಗೂ ನಂಬರ್ಸ್ ಹೇಳ್ತಾರೆ, ಒಂದು 4-5 ಅಕ್ಷರ ABCD ಹೇಳ್ತಾರೆ, ಕನ್ನಡ ವರ್ಣಮಾಲೆಗಳು ಹೇಳ್ತಾರೆ. ಈ ಥರ ಒಂದೊಂದಲ್ಲ ಒಂದೊಂದು ಕಲ್ತ್ಕೋತಾರೆ. ಅದೇ ಇಲ್ಲಪ್ಪ ನಾವು ಹಳ್ಳಿನಲ್ಲೇ ಇದ್ದೀವಿ, ನಮ್ಮ ಮಕ್ಳಿಗೇನು ತೊಂದರೆ ಇಲ್ಲ, ಆರಾಮಾಗಿ ಚೆನ್ನಾಗಿ ಹೊರಗಡೆ ಆಟ ಆಡ್ಕೊಂಡು ಕುಣ್ಕೊಂಡು ನೆಕ್ಕೊಂಡು ಅಂಗನವಾಡಿಗೆ ಹೋಗಿ ಬಂದಿರ್ತಾರೆ ಅಂದರೆ ಅಫ್ಕೋರ್ಸ್ ಅವ್ರನ್ನ ಒಂದು 5 ವರ್ಷ 6 ವರ್ಷಕ್ಕೆ ಆರಾಮಾಗಿ ಸ್ಕೂಲಿಗೆ ಸೇರಿಸ್ಬೋದು. ಆದರೆ ಈ ಥರ ಈ ಒಂದು ಸಿಟಿ ನಗರ ಪ್ರದೇಶಗಳೆಲ್ಲ ಏನಾದರೂ ಇತ್ತಪ್ಪ, ಈ ಥರ ವಾತಾವರಣ ಇದೆ ಅಂದ್ರಾಗ 100% ನೀವು ಮಕ್ಕಳನ್ನ ಸ್ಕೂಲ್ಗೆ ಹಾಕೋದು ಒಳೀತು. ಯಾಕಂತಂದರೆ ನಾನು ಆವಾಗಲೇ ಹೇಳ್ದಾಗೆ ಮನೆಯಲ್ಲೇ ಕೂಡ ಹಾಕೊಂಡು TV phone ಕೊಟ್ಕೊಂಡು ಅವರ ಆರೋಗ್ಯದ ಮೇಲೂ ಪರಿಣಾಮ ಬೀರುತ್ತೆ, ಅವರ ಬೆಳವಣಿಗೆ ಮೇಲೂ ಪರಿಣಾಮ ಬೀರುತ್ತಲ್ವ. ಆದರೆ ನೀವು ಸ್ಕೂಲ್ಗೆ ಹಾಕೋದ್ರಿಂದ ಬೆಳಿಗ್ಗೆ ಒಂದು 9 ಗಂಟೆ ಕಳಿಸಿದ್ರೆ ಒಂದು 12 ಗಂಟೆ 12:30 ಸ್ಕೂಲ್ ಬಿಡ್ತಾರೆ. ಅಲ್ಲಿ ಮಕ್ಳಿಗೆ ಆಲ್ಮೋಸ್ಟ್ ಮೈಂಡ್ ಫ್ರೆಶ್ ಆಗಿರುತ್ತೆ. ಬರ್ತಿದ್ದಾಗೆ ಒಂದು 2 ಅವರ್ 3 ಅವರ್ ಮಲ್ಕೋತಾರೆ. ಮತ್ತೆ ಸಂಜೆ ಒಂದು 2 ಅವರ್ಸ್ 3 ಅವರ್ಸು ಅವ್ರನ್ನ ಆಟ ಆಡ್ಸೋಕೆ ಬಿಟ್ಟು ಆಮೇಲೆ ಅವರಪ್ಪ ಏನಾದರೂ ಬಂತಪ್ಪ ಅಂದರೆ ಈಗ ಈ ಥರ ಕಾಲ ಕಳ್ಕೊಂಡು ಹೋಗುತ್ತೆ. ಅವ್ರಿಗೆ ಸ್ವಲ್ಪ ಟ್ಯೂಷನ್ನು, ಒಂದು ಡಾನ್ಸ್ ಕ್ಲಾಸು ಅಥವಾ ಒಂದು ಮ್ಯೂಸಿಕ್ಕು ಅಥವಾ ಮನೆಯಲ್ಲೇ ಪೇರೆಂಟ್ಸು ಅದಕ್ಕೆ ಚೆನ್ನಾಗಿ ಅವ್ರೇನಾದರೂ ಅದ್ರ ಬಗ್ಗೆ ನಾಲೆಡ್ಜ್ ಇತ್ತಂದರೆ ಅವರೇ ಅವ್ರಿಗೆ ಆ ಥರದ್ದೆಲ್ಲ ಹೇಳ್ಕೊಟ್ಟಾಗ ಏನಾಗುತ್ತೆ, ಆರಾಮಾಗಿ ಮಕ್ಕಳು ಕೂಡ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ, ಚೆನ್ನಾಗಿ ಎಲ್ಲ ತಿಳ್ಕೊಂಡು ಕಲ್ತ್ಕೊಂಡು ಹೋಗ್ತಾರೆ. ಸೊ ಫೈನಲಿ ಈ ಥರ ಅಕ್ಕಪಕ್ಕ ಚೆನ್ನಾಗಿತ್ತು, ಆರಾಮಾಗಿ ಆಡ್ಕೊಂಡಿದ್ದಾರೆ ಅಂತಂದ್ರೆ, ಹಳ್ಳಿ ವಾತಾವರಣ ಇತ್ತು ಅಂತಂದ್ರೆ ಸ್ಕೂಲ್ಗೆ ಹಾಕೋದೇನು ಬೇಡ ಅನ್ಸುತ್ತೆ. ಇಲ್ಲ ಅಪ್ಪ ಈ ಥರ ಒಳಗಡೆ ಕೂಡ ಹಾಕೊಳ್ಳೋ ವಾತಾವರಣ ಇದೆ ಅಂದರೆ 100% ನೀವು 2ರಿಂದ 2.5 ವರ್ಷದ ಮೇಲೆ ಮಕ್ಕಳನ್ನ ಸ್ಕೂಲ್ಗೆ ಹಾಕೋದು ಬೆಸ್ಟ್ ಅಂತ ಅನ್ಸುತ್ತೆ ಫ್ರೆಂಡ್ಸ್. ನನಗೆ ನಮ್ಮ ಸಚ್ಚುನಲ್ಲೂ ಕೂಡ ಎಷ್ಟು ಇಂಪ್ರೂವ್ಮೆಂಟ್ಸ್ ಕಾಣಿಸ್ತು ಅಂದರೆ, ನಮ್ಮ ಸಚ್ಚುನ 2.75 ವರ್ಷಕ್ಕೆ ಅಂಗನವಾಡಿಗೆ ಹಾಕಿದ್ವಿ. ಯೂಶ್ವಲಿ ಅಂಗನವಾಡಿಗೆ 3 ವರ್ಷ ಮೇಲ್ಪಟ್ಟ ಮಕ್ಕಳನ್ನ ಮಿನಿಮಮ್ 3 ವರ್ಷ ಆಗಿರ್ಬೇಕು ಅಂಗನವಾಡಿಗೆ ಕರ್ಕೊಳ್ಳೋದಕ್ಕೆ. ಜೊತೆಗೆ ಮೇಯ್ನಾಗಿ ಮಕ್ಕಳು 1 2 1 ಮಾಡ್ತೀನಿ ಅಥವಾ 2 ಮಾಡ್ತೀನಿ ಅಂತ ಅವರು ಹೇಳಬೇಕು. ಅದನ್ನು ಹಂಗಿತ್ತಪ್ಪ ಅಂದರೆ ಕರ್ಕೊತಾರೆ. ನಮ್ಮ ಸಚ್ಚು ಅದೆಲ್ಲ ಮಾಡ್ತಿದ್ದ. ಹಾಗಾಗಿ 2.75 ವರ್ಷಕ್ಕೆ ಅಂಗನವಾಡಿಗೆ ಹಾಕಿದ್ವಿ. ಅವ್ನು ಅಂಗನವಾಡಿಗೆ ಹಾಕಿದ್ಮೇಲೆ ತುಂಬ ಚೆನ್ನಾಗಿ, ಅವ್ನು ಆಲ್ರೆಡಿ ಮಾತಾಡ್ತಿದ್ದ, ಇನ್ನೂ ಚೆನ್ನಾಗಿ ಮಾತಾಡೋದನ್ನು ಕಲ್ತ್ಕೊಂಡ. ಸ್ವಲ್ಪ ತಿಳುವಳಿಕೆ ಜಾಸ್ತಿ ಆಯಿತು. ಇತ್ತೀಚೆಗಂತೂ ಅವ್ನು ರೆಗ್ಯುಲರಾಗಿ ಅಂಗನವಾಡಿಗೆ ಹೋಗ್ತಾನೆ, ಅವ್ನು ಏನೂ ಹಠ ಮಾಡಲ್ಲ. ಹಾಗೆ ಅವನ್ನ ಅಂಗನವಾಡಿಗೆ ಈ 3ನೇ ವರ್ಷಕ್ಕೆ ನಾನು ಸ್ಕೂಲ್ಗೆ ಹಾಕಬೇಕು ಅನ್ನೋ ಪ್ಲಾನಲ್ಲಿದ್ವಿ ಫಸ್ಟು. ಬಟ್ ಕಾರಣಾಂತರಗಳಿಂದ 3ನೇ ವರ್ಷಕ್ಕೆ ಸ್ಕೂಲ್ಗೆ ಹಾಕಲಿಲ್ಲ ಅವನ್ನ. ಅಂದರೆ ಮೋಸ್ಟ್ ಕಂಫರ್ಟಬಲ್ ಅನ್ನಿಸ್ತು ನನಗೆ ಅಂಗನವಾಡಿ. ಹಾಗಾಗಿ ಈ ವರ್ಷನೂ ಹೋಗಲಿ ಅಂತ ಬಿಟ್ಟೆ. ನೆಕ್ಸ್ಟ್ ಇಯರ್ ಅವನು ಕೂಡ ಸ್ಕೂಲ್ಗೆ ಹಾಕಬೇಕು. ಬರೋಣ ಫ್ರೆಂಡ್ಸ್, ಅಡುಗೆ ಕೂಡ ರೆಡಿ ಮಾಡ್ತಿದ್ದೆ ಅಲ್ವಾ, ಆವಾಗಲೇ ಕಾಳು ನೆನೆಸಿಟ್ಕೊಂಡಿದ್ದೆ. ಸೊ ಒಗ್ಗರಣೆಗೆ ಸಾಸಿವೆ, ಕರಿಬೇವು, ಇಟ್ಕೊಂಡಿದ್ದಂತಹ ಈರುಳ್ಳಿನೂ ಹಾಕ್ಕೊಂಡು, ಮತ್ತು ಅವರೆಕಾಳು ಕೂಡ ಚೆನ್ನಾಗಿ ನೆನೆಸಿಟ್ಕೊಂಡಿದ್ದೆ ಅಲ್ವಾ, ಆ ಕಾಳು ಕೂಡ ಹಾಕ್ಕೊಂಡು ಚೆನ್ನಾಗಿ ಒಗ್ಗರಣೆಲಿ ಫ್ರೈ ಮಾಡಿಕೊಂಡು ಹುಣಸೆ ಹುಳಿ ಕೂಡ ಕಲಸಿಟ್ಕೊಂಡಿದ್ದೆ. ಇದೇ ಹುಣಸೆ ಹುಳಿ ನೀರಿಗೆ ನಾವು ಸಾಂಬಾರು ಪುಡಿ ಕೂಡ ಕಲಸ್ಬಿಟ್ಟು ಹಂಗೆ ಉಯ್ಕೋಬೋದು. ಬಟ್ ಹಂಗೆ ಮಾಡಿದ್ರು ಆಗುತ್ತೆ, ಹೀಗೆ ಮಾಡಿದ್ರು ಆಗುತ್ತೆ. ನಾನು ಇದೇ ಥರ ಮಾಡ್ತೀನಿ. ಆ ಒಗ್ಗರಣೆಗೆನೆ ಹುಣಸೆ ಹುಳಿನೂ ಹಾಕೊಂಡು ಒಂದು 2 ನಿಮಿಷ ಅಥವಾ ಒಂದು ನಿಮಿಷ ಚೆನ್ನಾಗಿ ಬಿಸಿ ಮಾಡ್ಕೋಬೋದು. ನಮ್ಗೆ ಎಷ್ಟು ಬೇಕು ಸಾಂಬಾರಿಗೆ ನೀರು, ನಾನು ಬಿಸಿನೀರು ಕಾಯಿಸಿಟ್ಕೊಂಡಿದ್ದೆ, ಅದೇ ನೀರನ್ನ ಬಳಸ್ಕೋತಾ ಇದ್ದೀನಿ. ನಂತರ ಸಾಂಬಾರು ಪುಡಿ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಮಳ್ಳು ಬಂದಾಯ್ತಲೇ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಮತ್ತು ಸ್ವಲ್ಪ ಕಾಯಿ ತುರಿ ಆ್ಯಡ್ ಮಾಡ್ಕೊಂಡು ಕುಕ್ಕರ್ ಮುಚ್ಚೆಲ್ಲ ಕ್ಲೋಸ್ ಮಾಡಿದ್ರೆ ಸಾಂಬಾರು ರೆಡಿ ಆಗುತ್ತೆ. ಹಾಗೆ ಮುದ್ದೆ ಕೂಡ ರೆಡಿ ಮಾಡ್ಕೊಂಡಿದ್ದೆ. ಅದಕ್ಕೆ ಅಂತ ಹೇಳ್ಬಿಟ್ಟು ಮಾವಿನ ಹಣ್ಣು ಕೂಡ ಕಟ್ ಮಾಡಿ ಇಟ್ಕೊಂಡ್ವಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಕತೆ. ಇನ್ನೊಂದು ವಿಡಿಯೋ ಜೊತೆ ನಾಳೆ ಅದಕ್ಕೂ ಮುಂಚಿತವಾಗಿ ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. Bye, take care.